ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಆ ಕನ್ಯೆಯರನ್ನು ವಿಚಿತ್ರವೀರ್ಯನಿಗೆ ವಿವಾಹ ಮಾಡುವುದಕ್ಕೆ ಯತ್ನಿಸಿದಾಗ ಅಂಬೆ ಎಂಬುವಳು ಅದಕ್ಕೆ ಇಷ್ಟಪಡದೆ ತಾನು ಸಾಲ್ವನೆಂಬುವನನ್ನು ಮೊದಲೇ ಕಾಮಿಸಿರುವುದರಿಂದ ತನ್ನನ್ನು ಅಲ್ಲಿಗೆ ಕಳುಹಿಸಿಕೊಡಬೇಕೆಂದು ಭೀಷ್ಮನನ್ನು ಕೇಳಿದುದು ಎಂಬ ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಆಮೇಲೆ ನಾನು ನನ್ನ ಬಲತಾಯಿಯಾದ ಸತ್ಯವತಿಯ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ, ಅಮ್ಮ, ಈ ಮೂವರು ಕಾಶಿರಾಜನ ಕನ್ಯೆಯರು ವೀರ್ಯ ಶುಲ್ಕವಾಗಿದ್ದ ಇವರನ್ನು ನಿನ್ನ ಮಗನಿಗಾಗಿ ನಾನು ಅನೇಕ ರಾಜರನ್ನು ಜಯಿಸಿ ತಂದಿರುವೆನು ಎಂದೆನು. ಆಗ ಸತ್ಯವತಿಯು ನನ್ನ ಪರಾಕ್ರಮಕ್ಕೆ ಸಂತೋಷಿಸಿ ನನ್ನ ತಲೆಯನ್ನು ಆಘ್ರಾಣಿಸಿ ಸಂತ್ ಆನಂದದಿಂದ ಕಣ್ಣೀರು ಬಿಡುತ್ತಾ, ಪುತ್ರ, ಅದೃಷ್ಟವಶದಿಂದ ನೀನು ಜಯಿಸಿ ಬಂದೆ ಎಂದು ನನ್ನ ಉದ್ದೇಶಕ್ಕೆ ಅನುಮತಿಸಿದಳು. ಒಡನೆಯೇ ವಿವಾಹಕ್ಕೆ ಸಿದ್ಧವಾಯಿತು. ಆಗ ಆ ಮೂರು ಕನ್ಯೆಯರಲ್ಲಿ ಹಿರಿಯವಳಾದ ಅಂಬೆ ಎಂಬುವಳು ಬಹಳ ಲಜ್ಜೆಯೊಡನೆ ನನ್ನನ್ನು ಕುರಿತು, ಭೀಷ್ಮ, ನೀನು ಯುದ್ಧರ್ಮಗಳನ್ನು ಬಲ್ಲವನು, ಎಲ್ಲ ಶಾಸ್ತ್ರಗಳನ್ನು ತಿಳಿದವನು. ನಾನು ಹೇಳುವ ಧರ್ಮಯುಕ್ತವಾದ ಮಾತನ್ನು ಕೇಳಿ ಆಮೇಲೆ ಮುಂದಿನ ಪ್ರಯತ್ನವನ್ನು ಮಾಡು. ನಾನು ಇದಕ್ಕೆ ಮೊದಲೇ ನನ್ನ ಮನಸ್ಸಿನಿಂದ ಸಾಲ್ವರಾಜನನ್ನು ವರಿಸಿರುವೆನು. ನನ್ನ ತಂದೆಗೆ ತಿಳಿಯದಂತೆ ಅವನು ನನ್ನ ಮೇಲೆ ಅನುರಾಗವನ್ನು ತೋರಿಸಿರುವನು. ಹೀಗಿರುವಾಗ ನೀನು ರಾಜಧರ್ಮಕ್ಕೆ ವಿರುದ್ಧವಾಗಿ ಮತ್ತೊಬ್ಬರನ್ನು ಕಾಮಿಸಿದ ನನ್ನನ್ನು ಇನ್ನೊಬ್ಬರ ಮನೆಯಲ್ಲಿ ಬಲಾತ್ಕಾರದಿಂದ ಸೇರಿಸುವುದು ಉಚಿತವೇ? ಅದರಲ್ಲಿಯೂ ನೀನು ಇಂತ ಅಂತಹ ಕುರುವಂಶದಲ್ಲಿ ಹುಟ್ಟಿ ಈ ಧರ್ಮಾತಿಕ್ರಮವನ್ನು ಮಾಡಬಹುದೇ? ಇದ್ದ ಸಂಗತಿಯನ್ನು ನಾನು ತಿಳಿಸಿರುವೆನು. ಇದರ ಮೇಲೆ ನಿನ್ನ ಬುದ್ಧಿಯಿಂದ ಚೆನ್ನಾಗಿ ಯೋಚಿಸಿ ಹೇಗೆ ಉಚಿತವೋ ಹಾಗೆ ಮಾಡು. ಆ ಸಾಲ್ವರಾಜನು ನನ್ನನ್ನು ಎಷ್ಟು ಆತುರದಿಂದ ನಿರೀಕ್ಷಿಸುತ್ತಿರುವನು. ನನಗೆ ಅಲ್ಲಿಗೆ ಹೋಗುವುದಕ್ಕೆ ಅನುಮತಿಯನ್ನು ಕೊಡು. ಧರ್ಮಜ್ಞರಲ್ಲಿ ಮೇಲೆನಿಸಿದ ನೀನು ನನ್ನಲ್ಲಿ ಕೃಪೆ ಮಾಡು. ನೀನು ಲೋಕದಲ್ಲಿ ಸತ್ಯವ್ರತನೆಂದು ಪ್ರಖ್ಯಾತಿ ಹೊಂದಿದವನು ಎಂದಳು. ಇದು ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.